Malur taluk Masti police station ಲಿಮಿಟ್ಸಲ್ಲಿ ಬರುವ ಕ್ಷೇತ್ರನಹಳ್ಳಿ ಸರ್ಕಾರಿ ಕಾಲೇ ಸರ್ಕಾರಿ ಶಾಲೆ ಆ, ಶಿಕ್ಷಕಿಯವರಾದ ಮಂಜುಳಾ ಅವರ ಮೇಲೆ ಆ, ಒಂದು ಹಲ್ಲೆ ನಡೆದಿತ್ತು. ಈ ಒಂದು ವಿಚಾರವಾಗಿ ನಾವು ಮಾಸ್ತಿ ಪೊಲೀಸ್ ಠಾಣೆಯಲ್ಲಿ ಆ, ಒಂದು ಪ್ರಕರಣವನ್ನು ದಾಖಲು ಮಾಡಿಕೊಂಡು ಈ ಆರೋಪಿಯನ್ನು ಟ್ವೆಂಟಿ ಫೋರ್ ಅವರ್ಸಲ್ಲಿ ನಾವು ಪತ್ತೆ ಹಚ್ಚಿದ್ದೀವಿ. ಈ ಒಂದು ಆರೋಪಿ ಬಂದ್ಬಿಟ್ಟು ಚೌಡಪ್ಪ ಅಂತ, ಅವನು ಕೂಡ ಅದೇ ಒಂದು ಗ್ರಾಮದಲ್ಲಿ ಇದ್ದಂತಹ ಆಟೋ ಚಾಲಕ. ಆ, ತನ್ನ ಮಗನಿಗೆ ಟೀಚರ್ ಅವರು ಏನೋ ಹೊಡೆದಿದ್ದಾರೆ ಅಂತ ಒಂದು ಆ, ವಿಚಾರವಾಗಿ ಇವನು ಹೋಗಿ ಟೀಚರ್ಗೆ ಅಸಾಲ್ಟ್ ಮಾಡ್ತಾರೆ. ಅಸಾಲ್ಟ್ ಮಾಡಿದ್ಮೇಲೆ ಪಾಪ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಟೀಚರ್ಗೆ ಸ್ವಲ್ಪ ಗಂಭೀರವಾಗಿ ಏಟೆಲ್ಲ ಬಿದ್ದಿರುತ್ತೆ. ಅದನ್ನೇ ಆಧರಿಸಿ ನಾವು ಒಂದು ಎಫ್ ಐ ಆರನ್ನು ದಾಖಲೆ ಮಾಡಿಕೊಂಡು ನಂತರ ಈ ಚೌಡಪ್ಪ ಅವನು ತಿರುಪತಿಗೆ ಹೋಗಿರ್ತಾನೆ. ಅಲ್ಲಿ ಹೋಗಿ ತಲೆ ಬೋಳ್ಸ್ಕೊಂಡಿರ್ತಾನೆ ಅವನು, ಯಾರಿಗೂ ಗೊತ್ತಾಗಬಾರ್ದು ಅಂತ. ಅವನ್ನ ನಾವು ಒಂದು ಸ್ವಲ್ಪ ನಮ್ಮ ಟೆಕ್ನಿಕಲ್ ಎವಿಡೆನ್ಸ್ ಮುಖಾಂತರ ಅಲ್ಲಿನ ಪೊಲೀಸರು, ನಾವು ಮತ್ತು ನಮ್ಮ ಮುಳಬಾಗಿಲು ಪೊಲೀಸರು ಎಲ್ಲರೂ ಒಟ್ಟಿಗೆ ಕೋಆರ್ಡಿನೇಷನ್ ಮಾಡಿಕೊಂಡು ಮಾಸ್ತಿ ಇನ್ಸ್ಪೆಕ್ಟರ್ ಅವರ ನೇತೃತ್ವದಲ್ಲಿ ಈ ಆರೋಪಿಯನ್ನು ನಾವು ಬಂಧನ ಮಾಡಿದ್ದೀವಿ. ಇವನನ್ನು ನಿನ್ನೆ ನಾವು ಜೈಲ್ಗೂ ಕಳಿಸ್ಕೊಟ್ಟಿದ್ದೀವಿ. ಸೊ ಈ ಇದರ ಜೊತೆಗೆ ಆ, ಯಾರು ಶಿಕ್ಷಕಿ ಇದ್ದಾರೆ, ಅವರ ಸೇಫ್ಟಿಗೋಸ್ಕರ ಬಂಗಾರಪೇಟೆಯಲ್ಲಿ ನಾವು ಆ, ಅಲ್ಲಿನ ಎಸ್ ಪಿ ಜೊತೆ ಒಂದು ಸ್ವಲ್ಪ ಸಂವಾದ ಮಾಡಿ ಅವ್ರಿಗೆ ಸೆಕ್ಯೂರಿಟಿಯನ್ನು ಕೊಡೋ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಹೌದು, ಅವನಿಗೆ ಉದ್ದೇಶಪೂರ್ವಕವಾಗಿಯೇ ಅವ್ರಿಗೆ ಟೀಚರ್ ಅವ್ರಿಗೆ ಹೊಡಿಬೇಕು ಅಂತಲೇ ಹೋಗಿ ಇದನ್ನು ಮಾಡಿದ್ದಾನೆ, ಕೃತ್ಯವನ್ನು ಮಾಡಿದ್ದಾನೆ. ಅದಕ್ಕೇ ನಮಗೆ ವಿಡಿಯೋ ರೆಕಾರ್ಡಿಂಗ್ ಎಲ್ಲ ಸಿಕ್ಕಿರೋ ಆಧಾರದ ಮೇಲೇ ಅವನಿಗೆ ನಾವು ಇವಾಗ ಇಮಿಡಿಯೇಟಾಗಿ ಜೆ ಸಿಗೆ ಕಳಿಸ್ಕೊಡೋ ವ್ಯವಸ್ಥೆ ಮಾಡಿದ್ದೀವಿ.